ಹೇಗನ್ಸ್ತು ನಿಮಗೆ?
ಏಯ್, RIPPAN SWAMY is next level. Kannada ಯಾರು ಕನ್ನಡ ಪ್ರೇಕ್ಷಕರು ವಿಜಯ ರಾಘವೇಂದ್ರ ಅವ್ರನ್ನ ಆ ರೀತಿ ನೋಡಿರಲ್ಲ. ಆ ರೀತಿ ಸ್ವ್ಯಾಗ್ ನ ಒಬ್ಬ ನೆಗೆಟಿವ್ ಶೇಡ್ ಅಲ್ಲಿ ಮಾಡಿದಾರಲ್ಲ, ಒಬ್ಬ ನೆಗೆಟಿವ್ ಆಗಿ ಪಾತ್ರಧಾರಿಯಾಗಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಮೋಸ್ಟ್ಲಿ ಅವರು ಈ ಪಾತ್ರಕ್ಕೋಸ್ಕರ ಕಾಯ್ತಾ ಇದ್ರೇನೋ, ಸಿಕ್ತು ಚಾನ್ಸ್ ನ ಸಖತ್ತಾಗಿ ಯೂಸ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಕನ್ನಡಿಗರು ಅಟ್ಲೀಸ್ಟ್ ವಿಜಯ್ ಅಣ್ಣ ಸ್ವ್ಯಾಗ್ ನೋಡೋದಕ್ಕೆ, ಸ್ವ್ಯಾಗ್ ಅಂದ್ರೆ ಬರೀ ಒಂದ್ ಸೀನು ಬಂದು ಹೋಗೋದಲ್ಲ, ಪ್ರತಿಯೊಂದು ಏನಂತಾರೆ ಎವ್ರಿ ಸೀನ್ ಒಂದೊಂದ್ ಸೆಕೆಂಡ್ ಅಲ್ಲೂ ಆ ಪಾತ್ರದಲ್ಲಿ 2.5 ಗಂಟೆ ಪಾತ್ರದಲ್ಲಿ ಅಣ್ಣ ಎಲ್ಲಾ ಕಡೆ ಕಾಣಿಸ್ಕೋತಾರೆ. ಸೊ ಅಂದ್ರೆ ನಾವು ಎಲ್ಲ ಸೂಪರ್ ಸ್ಟಾರ್ಸ್ ಗಳನ್ನ ನೋಡ್ತಿರ್ತೀವಿ ತಮಿಳು, ತೆಲುಗು, ಹಿಂದಿಲೆಲ್ಲ. ಕನ್ನಡದಲ್ಲಿ ಇವರು ಆ ನೆಗೆಟಿವ್ ಶೇಡ್ ನ ಸಖತ್ತಾಗಿ ಮಾಡಿದ್ದಾರೆ. ಸೊ ಆಮೇಲೆ ಅವರೊಬ್ಬರೇ ಅಲ್ಲ, ಅವರ ಸುತ್ತ ಯಾರ್ಯಾರು ಪಾತ್ರಧಾರಿಗಳು ಮಾಡಿದ್ದಾರೆ, ಅವ್ರಿಗೆ ಸಾಥ್ ಕೊಟ್ಟಿದ್ದಾರೆ. ಆ ಸಿನಿಮಾನ ನೆಕ್ಸ್ಟ್ ಲೆವೆಲ್ ತಗೊಂಡೋಗಿದ್ದಾರೆ. Content is very rich. ಮಧ್ಯ ಮಧ್ಯ ಓ ಹಾಡುಗಳನ್ನ ಹಾಕ್ಬೇಕು ಸಿನಿಮಾದಲ್ಲಿ, ಒಂದು ಟೆಂಪ್ಲೇಟ್ ಇಟ್ಕೊಂಡಿರ್ತಾರೆ. ಓ ನಾವು ಇದೇ ಟೆಂಪ್ಲೇಟ್ ಅಲ್ಲಿ ಸಿನಿಮಾ ಮಾಡ್ಬೇಕು, 4 ಫೈಟ್ ಎರಡು ಹಾಡು, ಆ ತರ ಇಲ್ಲ. ಇವರು ನೆಗೆಟಿವ್ ಶೇಡ್ ನ ತೋರಿಸ್ಬೇಕಾದ್ರೆ ಆ ರೀತಿನೇ ಸ್ಟಾರ್ಟಿಂಗ್ ಇಂದಾನೆ ಸಿನಿಮಾ ಹೋಗುತ್ತೆ, ಫೈಟ್ ಆಕ್ಷನ್ ಸೀನ್ಸ್ ಗಳಿಂದಾನೆ ಹೋಗುತ್ತೆ. ಅದನ್ನ ಸಖತ್ತಾಗಿ ಪುಲ್ ಮಾಡಿದ್ದಾರೆ ಆಕ್ಷನ್ ಸೀನ್ಸ್. ಮತ್ತೆ ವೆರಿ ಇಂಪಾರ್ಟೆಂಟ್ ಹಾಡುಗಳು ಎರಡು ಇದೆ. It's good. ಅಂದ್ರೆ ಆ ಸಮಯ ಸಂದರ್ಭಕ್ಕೆ ತಕ್ಕಂತೆ ಇದೆ. ಮತ್ತೆ ಕಾಮಿಡಿ ಸೀನ್ಸ್ ನ ಆಡ್ ಮಾಡಿಲ್ಲ, ನ್ಯಾಚುರಲ್ ಕಾಮಿಡಿ ಇದೆ ಸಿನಿಮಾದಲ್ಲಿ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. ನಾನು ಈ ಸಿನಿಮಾನ ಇವತ್ತು ನೋಡಿ ಖುಷಿಯಾಗಿದ್ದು ವಿಜಯಣ್ಣಗೆ. ವಿಜಯಣ್ಣ is killed it, has nailed it. ಈ ಪಾತ್ರದಲ್ಲಿ ಜೀವಿಸಿದ್ದಾರೆ, ಪ್ರತಿ ಕ್ಷಣ ಜೀವಿಸಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬ ಕನ್ನಡಿಗನು ಈ ಸಿನಿಮಾನ ಸೆಲೆಬ್ರೇಟ್ ಮಾಡಬೇಕು. ಎಲ್ಲಿ? ಚಿತ್ರಮಂದಿರದಲ್ಲಿ. ಅಷ್ಟೇ ಸರ್ ನಾನು ಹೇಳೋದು, ಇನ್ನೇನು ಹೇಳಕ್ ಇಷ್ಟಪಡಲ್ಲ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಈ ಸಿನಿಮಾನ ಗೆಲ್ಸಿ ಅಷ್ಟೇ. Thank you, thank you so much.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ರಿಪ್ಪನ್ ಸ್ವಾಮಿ ಫಿಲಮನ್ನ ನೋಡ್ಕೊಂಬಂದೆ. ಸುಂಕ ವಸೂಲಿ ಮೂವಿ ಅಂತ ಹೇಳ್ಬೋದು. ನೀವು ಕೊಟ್ಟಿದ್ದ ದುಡ್ಡಿಗಂತೂ ಮೋಸನೇ ಇಲ್ಲ. ಅದ್ರಲ್ಲಿ ನಮ್ಮ ವಿಜಯ ರಾಘವೇಂದ್ರ ಅವ್ರ ಆಕ್ಟಿಂಗ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ನಾವು ಇಷ್ಟು ದಿನ ಏನೇ ನೋಡ್ತಾ ಇದ್ವು ಆ ಫಿಲಮ್ಗಳಲ್ಲಿ ಹೀರೋ ರೀತಿಯಾಗಿ ಕಾಣಿಸ್ಕೊತಾ ಇದ್ರು. ಇದರಲ್ಲಿ ಹೀರೋ ಆಗಿ ಆಕ್ಟಿಂಗ್ ಮಾಡಿ ತುಂಬಾ ವಿಲನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಅವ್ರ ಆಕ್ಟಿಂಗ್ ನೋಡಿ ನನಗಂತೂ ತುಂಬಾ ಖುಷಿ ಆಗೋಯ್ತು. ಮುಂದೆ ಇದೇ ತರ ಫಿಲಮ್ಗಳನ್ನ ಮಾಡಿ ಅಂತ ಹೇಳಿದಕ್ಕೆ ನಾನು ಅವ್ರಲ್ಲಿ ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ಇಂಟರ್ವಲ್ ಆದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಪ್ರತಿ ಸೀನಲ್ಲೂ ಕೂಡ ನಾವು ಕಾಯ್ತಾ ಕಾಯ್ತಾ ಕೂತಿದ್ವು. ಫಿಲಮ್ ಹೇಗ್ ಮುಗ್ದೋಯ್ತು ಅನ್ನೋದೇ ಗೊತ್ತಿಲ್ಲ. ನಾವು ಬಂದು ಕುತ್ಕೊಂಡಾಗ ಸ್ವಲ್ಪ ಯೋಚನೆ ಆಯ್ತಿತ್ತು. ಆ ಫಿಲಮ್ ಸ್ಟಾರ್ಟ್ ಆದ್ಮೇಲೆ ಒಂದು ಫಿಲಮ್ ಯಾವಾಗ ಯಾವಾಗ ಹೆಂಗ್ ಹೆಂಗ್ ಮೂವ್ ಆಯ್ತು, ಹೆಂಗೆ ಟೈಮ್ ಪಾಸ್ ಆಗೋಯ್ತು ಅನ್ನೋದೇ ಗೊತ್ತಾಗಿಲ್ಲ. ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ. ಎಲ್ಲಾರು ಬಂದು ಈ ಮೂವಿಯನ್ನ ನೋಡಿ ಒಂದ್ಸಲಿ ನೋಡ್ಬಿಟ್ಟು ಆಮೇಲೆ ಎಲ್ಲರೂ ಕೂಡ ನಿಮ್ಮ ಕಮೆಂಟ್ಗಳನ್ನ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ಪ್ರತಿ ಹೆಣ್ಮಕ್ಳುಗಳು ಕೂಡ ಹಾಕ್ತಾರೆ ಕಿವಿಗೆ ಜುಮ್ಕಿ, ಪ್ರತಿ ಹೆಣ್ಮಕ್ಳು ಕೂಡ ಕಿವಿಗೆ ಹಾಕ್ತಾರೆ ಜುಮ್ಕಿ. ಅದ್ರಲ್ಲಿ ನಮ್ಮ ವಿಜಯ ರಾಘವೇಂದ್ರ ಅವರ ಮೂವಿ ಫ್ಯಾಮಿಲಿ ಎಂಟರ್ಟೈನ್ ಮೂವಿ.
ನನ್ನ ಹಾಂ.
ದಯಮಾಡಿ ಎಲ್ಲ ಫ್ಯಾಮಿಲಿ ಸಮೇತವಾಗಿ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲಾರು ನೋಡೋಂತ ಮೂವಿ ಇದು. ರಿಪ್ಪನ್ ಸ್ವಾಮಿ ಮೂವಿಯನ್ನ ಎಲ್ಲ ಫ್ಯಾಮಿಲಿ ಸಮೇತವಾಗಿ ಬಂದು ಸಿನಿಮಾ ಥಿಯೇಟರ್ಗಳಲ್ಲೇ ನೋಡಿ, ಕನ್ನಡ ಫಿಲಮ್ ಅನ್ನ ಉಳಿಸಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತೀನಿ.
ವಿಜಯ್ ರಾಘವೇಂದ್ರ ಆಕ್ಟಿಂಗ್ ಹೇಗಿದೆ?
ವಿಜಯ್ ಆಕ್ಟಿಂಗ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ಫ್ರೆಂಡ್ ಅವ್ರ ತಾತನ ಹೆಸರು ಪುಟ್ಟಸ್ವಾಮಿ, ಸೂಪರ್ ಆಗಿದೆ ರಿಪ್ಪನ್ ಸ್ವಾಮಿ. ದಯಮಾಡಿ ಎಲ್ಲರೂ ಬಂದು ಕನ್ನಡ ಮೂವಿಯನ್ನ ಗೆಲ್ಸಿ, ಕನ್ನಡ ಮೂವಿಯನ್ನ ಉಳಿಸಿ.
ರೇಟಿಂಗ್ ಎಷ್ಟು ಕೊಡ್ತೀರಾ 10ಗೆ?
10ಗೆ 10 ಕೊಡ್ತೀನಿ ಬ್ರದರ್, ತುಂಬಾ ಚೆನ್ನಾಗಿದೆ. ದಯಮಾಡಿ ಎಲ್ಲರೂ ಕೂಡ ಕೈ ಮುಗಿದು ಕೇಳ್ಕೊತೀನಿ, ಥಿಯೇಟರ್ಗೆ ಬಂದು ಈ ಫಿಲಮ್ ಅನ್ನ ನೋಡಿ, ಕನ್ನಡ ಮೂವಿಯನ್ನ ಉಳಿಸಿ, ಕನ್ನಡ ಮೂವಿಯನ್ನ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೂವಿ ರಿಪ್ಪನ್ ಸ್ವಾಮಿ ಅಂತ ಮೂವಿ ಅಂತೂ ಸೂಪರ್ ಆಗಿದೆ. ವಿಜಯ್ ರಾಘವೇಂದ್ರ ಸರ್ನ ಈ ಲುಕ್ ಅಲ್ಲಿ ನೋಡೇ ಇಲ್ಲ. ಚಿನ್ನಾರಿ ಮೊತ್ತದಲ್ಲಿ ಕೂಲಾಗಿ ನೋಡಿದ್ವಿ, ಮತ್ತೆ ಯಾವ್ದು ಮುಖ್ಯ ಪಿಕ್ಚರ್ ಎಲ್ಲ ಚಾಕ್ಲೇಟ್ ಬಾಯ್ ತರ ನೋಡಿದ್ವಿ. ಇದ್ರಲ್ಲಿ ವಿಜಯ ರಾಘವೇಂದ್ರ ಸರ್ ಅಂತೂ ಟೆರರ್ ಆಗಿ ಕಾಣಿಸ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ವಿಜಯ ರಾಘವೇಂದ್ರ ಸರ್ ಈ ಲುಕ್ ಅಲ್ಲಿ ವಿಲನ್ ಪಾತ್ರ ಮಾಡ್ಬೋದು ಅನ್ಸುತ್ತೆ. ಸೂಪರ್ ಆಗಿದೆ movie. Rippan Swamy, all the best.
Vijay Raghavendra acting ಹೇಗಿದೆ?
ಸೂಪರ್ ಆಗಿದೆ. ವಿಲನ್ ಲುಕ್ ಅಲ್ಲಿ ಇದ್ದಾರೆ. ವಿಲನ್ ತರನೇ ಇದೆ. ಇದ್ರಲ್ಲಿ ಫಿಲಮ್ ಅಲ್ಲಿ ಹೀರೋನೇ ಅನ್ಸಲ್ಲ ಅವರು, ವಿಲನ್ ತರನೇ ಇದೆ. ವಿಲನ್ ಲುಕ್ ಅಲ್ಲೇ ಇದ್ದಾರೆ ಅವರು.
ಶ್ರೀಮುರಳಿ ಅವರು ಬೀಟ್ ಮಾಡ್ತಾರಾ?
ಶ್ರೀಮುರಳಿ ಸರ್ಗೆ ಸ್ವಲ್ಪ ಬೀಟ್ ಮಾಡಿದ್ದಾರೆ, ಇನ್ನೊಂದ್ ಸ್ವಲ್ಪ ಬರ್ಬೇಕು ಟೆರರ್. ಅಂದ್ರೆ ಬಿಲ್ಡಿಂಗ್ ಗಳಲ್ಲಿ ಆತರ ಎಲ್ಲ ಫೈಟ್ ಸೀನ್ ಬೇಕು. ಇದು ಹಳ್ಳಿ ಆಯ್ತು, ಇನ್ನ ಬಿಲ್ಡಿಂಗ್ ಗಳಲ್ಲಿ ಹಾರೋದು, ಜಂಪು, ಆತರ ಎಲ್ಲ ಜನಗಳಿಗೆ ಈಗ ಫೈಟ್ ಸೀನ್ಗಳೇ ತುಂಬಾ ಇಷ್ಟ ಆಗ್ತದೆ. ಆ ತರ ಸೀನ್ಗಳು ಬರ್ಬೇಕು. ಬಘೀರ ಬಂತಲ್ಲ, ಆ ತರ ಫಿಲಮ್ಗಳನ್ನ ವಿಜಯರಾಘವೇಂದ್ರ ಸರ್ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಮಾಡ್ತಾರೆ.
ಡೈರೆಕ್ಷನ್ ಹೇಗಿದೆ? ಡೈರೆಕ್ಷನ್?
ಡೈರೆಕ್ಷನ್ ಸೂಪರ್ ಆಗಿದೆ. ಒಂದು ಹಳ್ಳಿ ಸೊಗಡು ಹೆಂಗೆ ಮಂಗಳೂರು ಕಡೆ ಏನೋ ಒಂದು ಊರ್ ತೋರಿಸ್ಬೇಕು, ಆ ತರ ಊರ್ ತೋರ್ಸವ್ರೆ. ಸೂಪರ್ ಆಗಿದೆ movie. All the best Rippan Swamy.
Rating ಎಷ್ಟು ಕೊಡ್ತೀರಾ 10ಗೆ?
10ಗೆ 9.
ಓಕೆ, ಆಯ್ತು.